Madikeri ಯ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಬಡಾವಣೆಯಲ್ಲಿ ನೂತನವಾಗಿ R B mutton and chicken stall ಆರಂಭವಾಗಿದೆ. ಉದ್ಯಮಿ ಎಂಎ ನಜೀರ್ ಮಾಲೀಕತ್ವದ ಮಾಂಸ ಮಳಿಗೆಯನ್ನು ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ ಮತ್ತು ನಗರಸಭಾ ಸದಸ್ಯರಾದ ಅಮೀನ್ ಮೊಹಸಿನ್ ಉದ್ಘಾಟಿಸಿದರು. ಮಹದೇವಪೇಟೆಯ ಪಾರ್ಶ್ವಭಾಗ ಅಬ್ದುಲ್ ಕಲಾಂ ಬಡಾವಣೆ, ತ್ಯಾಗರಾಜನಗರ, ಉಕ್ಕುಡ, ಕನ್ನಂಡಬಾಣೆ, ಭಗವತಿ ನಗರ ಮತ್ತಿತರ ವ್ಯಾಪ್ತಿಯ ನಾಗರಿಕರು ಮಾಂಸಕ್ಕಾಗಿ ಮಾರುಕಟ್ಟೆ ಪ್ರದೇಶವನ್ನು ಅವಲಂಬಿಸಿರುವುದರಿಂದ ಜನರ ಅನುಕೂಲಕ್ಕಾಗಿ ಬಡಾವಣೆಯಲ್ಲಿ ಮಳಿಗೆ ತೆರೆಯಲಾಗಿದೆ ಎಂದು ಮಾಲೀಕರು ಹೇಳಿದರು. ನೂತನ ಮಳಿಗೆಗೆ ಅತಿಥಿಗಳು ಶುಭ ಕೋರಿದರು.
ನಾವು ಇಲ್ಲಿ ಅಬ್ದುಲ್ ಕಲಾಂ ಲೇಔಟಿಗೆ ಬಂದು ಆರು ವರ್ಷ ಆರು ವರ್ಷದಿಂದ ಎಲ್ಲ ಅಬ್ದುಲ್ ಕಲಾಂ ಜ ಲೇಔಟಿನ ಜನಗಳೆಲ್ಲ ಟೌನ್ಗಳಿಗೆ ಅಲ್ಲಿ ಇಲ್ಲಿಗೆಲ್ಲ ಮಾಂಸಕ್ಕೆ ಕೋಳಿಗೆ ಹೋಗ್ತಾಯಿದ್ರು. ಹಾಗೆ ನನಗೆ ಬಂದು ಹೇಳಿದ್ರು, ಈ ಥರ ಏನಾದರೂ ಒಂದು ಮಾಡಿ ಸರ್ ನೀವು ಕೋಳಿ ಅಂಗಡಿ ಮತ್ತು ಮಾಂಸದ ಅಂಗಡಿ ಅಂಥೇಳಿ. ಹಾಗಾಗಿ ನಾನು ಇಲ್ಲಿ ಕೋಳಿ ಅಂಗಡಿ ಮತ್ತು ಒಂದು ಮಾಂಸದ ಅಂಗಡಿ ಮಾಡಿದ್ದೀನಿ ಇವತ್ತು, ಆರ್ ಬಿ ಚಿಕನ್ ಸ್ಟಾಲ್ ಅಂಥೇಳಿ ಅಬ್ದುಲ್ ಕಲಾಂ ಲೇಔಟಲ್ಲಿ. ತಾವೆಲ್ಲ ನನಗೆ ಸಹಕಾರ ಮಾಡಬೇಕಂಥೇಳಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಇವತ್ತು ಕಲಾಂ ಲೇಔಟಿನ ಈ ಮುಖ್ಯ ರಸ್ತೆಯಲ್ಲಿ ಆರ್ ಬಿ ಚಿಕನ್ ಮತ್ತು ಮಟನ್ ಮಳಿಗೆಯನ್ನು ಇವತ್ತು ತೆರೆಯಲಾಗಿದೆ. ಬಹುಶಃ ಈ ಪ್ರದೇಶಕ್ಕೆ ನಾಗರಿಕರಿಗೆ ಬಹಳ ಉಪಯುಕ್ತವಾಗಿರ್ತಕ್ಕಂತಹ ಒಂದು ಮಳಿಗೆಯೂ ಕೂಡ ಹೌದು. ಹೆಚ್ಚಿನವರು ಮಾಂಸಾಹಾರಿಗಳಾಗಿರೋದ್ರಿಂದ ದೂರ ಕ್ರಮಿಸಿ ಹೋಗುವಂತಹ ಪರಿಸ್ಥಿತಿಗಳು ಉದ್ಭವ ಆಗೋದಿಲ್ಲ. ಅವರ ಪ್ರದೇಶದ ಹತ್ತಿರದಲ್ಲೇ ಇಂತಹ ಮಳಿಗೆ ಆಗಿರ್ತಕ್ಕಂಥದ್ದು ಒಂದು ಉತ್ತಮ ಬೆಳವಣಿಗೆ. ವಿಶೇಷವಾಗಿ ಇಂತಹ ಕೋಳಿ ಮತ್ತು ಕುರಿ ಮಾಂಸದ ಮಳಿಗೆಗಳನ್ನು ಹೆಚ್ಚಿನ ಸಂದರ್ಭದಲ್ಲಿ ಹೆಚ್ಚು ಆದ್ಯತೆ ಕೊಡಬೇಕಾಗಿರ್ತಕ್ಕಂಥದ್ದು ಸ್ವಚ್ಛತೆಗೆ. ಬಹಳ ಸ್ವಚ್ಛತೆಯ ವಿಚಾರದಲ್ಲಿ ಉತ್ತಮ ಒಂದು ಆಲೋಚನೆಯೊಂದಿಗೆ ಈ ಮಳಿಗೆಯು ಕೂಡ ಇವತ್ತು ಉದ್ಘಾಟನೆ ಆಗಿದೆ. ಈ ನಿಟ್ಟಿನಲ್ಲಿ ಈ ವ್ಯಾಪಾರಕ್ಕೆ ಉತ್ತಮ ವೃದ್ಧಿ ಆಗಲಿ, ನಾಗರಿಕರಿಗೆ ಉಪಯುಕ್ತ ಆಗಲಿ, ಗ್ರಾಹಕರಿಗೆ ಎಟುಕುವ ದರದಲ್ಲಿ ಮಾಂಸಗಳು ಲಭ್ಯ ಆಗಲಿ ಹೇಳ್ತಕ್ಕಂತಹ ಮಾತಿನೊಂದಿಗೆ ಅವರಿಗೆ ಈ ಮಳಿಗೆಯ ಇವತ್ತಿನ ಶುಭ ದಿನದಂದು ನಾನು ಶುಭಾಶಯನ್ನ ನೀಡ್ತಾ ಇದ್ದೇನೆ.
ಭಾಗದಲ್ಲಿ ಶ್ರೀಯುತ ನಜೀರ್ ಅವರು R B mutton and chicken ಸ್ಟಾಲ್ನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಈ ಸಮಾರಂಭದಲ್ಲಿ ನಗರಸಭಾ ಸದಸ್ಯರು, ಸ್ನೇಹಿತರಾದಂಥ ಅಮೀನ್ ಮೈಸೂರು ಅವರು ಹಾಗೂ ಎಲ್ಲ ಸ್ನೇಹಿತರು ಬಂದು ಈ ಒಂದು ಉದ್ಘಾಟನಾ ಸಮಾರಂಭ ನಡೆಸಿಕೊಟ್ಟು ಕೊಟ್ಟಿದ್ದಾರೆ. Madikeri ನಗರದಲ್ಲಿ ಸ್ವಚ್ಛವಾದ ಹಾಗೂ ಉತ್ತಮ ಗುಣಮಟ್ಟದ ಮಾಂಸ ವ್ಯಾಪಾರನ ಬಹುಶಃ ನಜೀರ್ ಅವರು ನಾನು ಕಂಡಾಗೆ ಈ ವೃತ್ತಿಯಲ್ಲಿ ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷಕ್ಕಿಂತ ಹೆಚ್ಚಿನ ಅವಧಿಯಲ್ಲಿ ಇವರಿಗೆ ಈ ವೃತ್ತಿಯ ಅನುಭವ ಇದೆ. ಹಾಗಾಗಿ Madikeri ನಗರದ ಜನತೆಗೆ ಉತ್ತಮ ಗುಣಮಟ್ಟದ ಸ್ವಚ್ಛವಾದ ಕುರಿ ಹಾಗೂ ಕೋಳಿ ಮಾಂಸವನ್ನು ಮಾಡಲಿ ಅಂತ ಹೇಳ್ತಾ ಈ ಈ ಈ ಸಮಾರಂಭಕ್ಕೆ ನಮ್ಮನ್ನು ಆಗಮಿಸಿ ನಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ಕೂಡ ಧನ್ಯವಾದ ಹೇಳ್ತಾ ಅವ್ರಿಗೆ ಕೂಡ ನಾನು.
ಶುಚಿತ್ವ ಕಾಪಾಡಿಕೊಳ್ಳುವುದರೊಂದಿಗೆ ಗುಣಮಟ್ಟದ ಮಾಂಸವನ್ನೇ ಮಳಿಗೆಯಲ್ಲಿ ನೀಡಲಾಗುತ್ತದೆ ಎಂದು ಮಾಲೀಕರು ಭರವಸೆ ನೀಡಿದ್ದಾರೆ. ಉದ್ಘಾಟನಾ ದಿನದ ಅಂಗವಾಗಿ ಗ್ರಾಹಕರಿಗೆ ಉಚಿತವಾಗಿ ಹೋಮ್ ಮೇಡ್ ಮಸಾಲಾ ಪೊಟ್ಟಣಗಳನ್ನು ನೀಡಲಾಯಿತು.